ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲಲೇಬೇಕು ಅಂತ ಪಣತೊಟ್ಟಿರುವ Congress ಬಹಳಷ್ಟು ಭರವಸೆಗಳನ್ನು ನೀಡ್ತಾ ಇದೆ. ತಮ್ಮ ಪಕ್ಷ ಅಧಿಕಾರಕ್ಕೆ ಬಂದರೆ ಹೊಸ ಸರ್ಕಾರಿ ಉದ್ಯೋಗದಲ್ಲಿ ಮಹಿಳೆಯರಿಗೆ ಶೇ 50ರಷ್ಟು ಮೀಸಲಾತಿ ನೀಡೋದಾಗಿ Rahul Gandhi ಭರವಸೆಯನ್ನ ನೀಡಿದ್ದಾರೆ. ಈ ಕುರಿತು ಎಕ್ಸ್ನಲ್ಲಿ ಪೋಸ್ಟ್ ಹಂಚಿಕೊಂಡಿರುವ ಅವರು, ಯಾವಾಗ ಸರ್ಕಾರ ಬದಲಾಗ್ತದೋ ಆಗ ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ತರುವವರ ವಿರುದ್ಧ ಖಂಡಿತವಾಗಿಯೂ ಕ್ರಮವನ್ನು ಕೈಗೊಳ್ಳಲಾಗ್ತದೆ. ಅಲ್ಲದೆ ಅಂತಹ ಕೆಲಸವನ್ನ ಮಾಡಲು ಮತ್ತೆಂದೂ ಯಾರೂ ಧೈರ್ಯವನ್ನ ತೋರದಂತೆ ನೋಡಿಕೊಳ್ಳಲಾಗ್ತದೆ. ಇದು ನನ್ನ ಗ್ಯಾರಂಟಿ ಅಂತ ಹೇಳಿದ್ದಾರೆ. 3 ಮಹಿಳೆಯರಲ್ಲಿ ಒಬ್ಬರಷ್ಟೇ ಮಾತ್ರ ಯಾಕೆ ಉದ್ಯೋಗದಲ್ಲಿದ್ದಾರೆ? 10ರಲ್ಲಿ ಒಬ್ಬ ಮಹಿಳೆಗಷ್ಟೇ ಯಾಕೆ ಸರ್ಕಾರಿ ಉದ್ಯೋಗವಿದೆ? ದೇಶದಲ್ಲಿ ಮಹಿಳೆಯರ ಜನಸಂಖ್ಯೆ ಶೇ 50ರಷ್ಟು ಇಲ್ವೇ? ಶೇ 50ರಷ್ಟು ಮಹಿಳೆಯರು ಉನ್ನತ ಶಿಕ್ಷಣವನ್ನ ಪಡೆದಿಲ್ವಾ? ಹೌದು ಅಂತ ಆದ್ರೆ ಮಹಿಳೆಯರ ಭಾಗವಹಿಸುವಿಕೆ ಇನ್ನೂ ಯಾಕೆ ಕಡಿಮೆ ಇದೆ ಅಂತ Rahul Gandhi ಪ್ರಶ್ನಿಸಿದ್ದಾರೆ. ಮಹಿಳೆಯರ ಸಂಖ್ಯೆ ಅರ್ಧದಷ್ಟಿದ್ರೂ ಕೂಡ ಅವರಿಗೆ ಪೂರ್ತಿ ಹಕ್ಕು ಇರಬೇಕು ಅಂತ Congress ಬಯಸ್ತಿದೆ. ಸರ್ಕಾರ ಇರುವ ದೇಶದಲ್ಲಿ ಮಹಿಳೆಯರ ಶ್ರಮವನ್ನ ಸರಿಸಮನಾಗಿ ಬಳಸಿದಲ್ಲಿ ಆ ದೇಶದ ಬೆಳವಣಿಗೆ ಉತ್ತಮವಾಗಲಿದೆ. ಹೀಗಾಗಿ ಎಲ್ಲ ಹೊಸ ಸರ್ಕಾರಿ ಉದ್ಯೋಗದಲ್ಲಿ ಅರ್ಧದಷ್ಟು ಮೀಸಲಾತಿಯನ್ನ ಮಹಿಳೆಯರಿಗೆ ನೀಡಲು Congress ನಿರ್ಧರಿಸಿದೆ ಅಂತ ಅಂದಿದ್ದಾರೆ. ಸಂಸತ್ತು ಮತ್ತು ವಿಧಾನಸಭೆಯಲ್ಲಿ ಮಹಿಳಾ ಮೀಸಲಾತಿಯನ್ನ ತಕ್ಷಣದ ಅನುಷ್ಠಾನಕ್ಕೆ ನಾವು ಬೆಂಬಲಿಸ್ತೇವೆ. ಸುರಕ್ಷಿತ ಆದಾಯ, ಸುರಕ್ಷಿತ ಭವಿಷ್ಯ, ಸ್ಥಿರತೆ ಮತ್ತು ಸ್ವಾಭಿಮಾನ ಹೊಂದಿರುವ ಮಹಿಳೆಯರು ನಿಜವಾಗಿಯೂ ಸಮಾಜದ ಶಕ್ತಿಯಾಗ್ತಾರೆ. 50%ದಷ್ಟು ಸರ್ಕಾರಿ ಹುದ್ದೆಗಳಲ್ಲಿ ಮಹಿಳೆಯರು ಇರೋದು ದೇಶದ ಪ್ರತಿಯೊಬ್ಬ ಮಹಿಳೆಗೆ ಶಕ್ತಿಯನ್ನು ನೀಡುತ್ತದೆ ಮತ್ತು ಶಕ್ತಿಯುತ ಮಹಿಳೆಯರು ಭಾರತದ ಭವಿಷ್ಯವನ್ನ ಬದಲಾಯಿಸ್ತಾರೆ ಅಂತ Rahul Gandhi ತಮ್ಮ ಎಕ್ಸ್ ಖಾತೆಯಲ್ಲಿ ಬರೆದುಕೊಂಡಿದ್ದಾರೆ.